ಸ್ಪರ್ಧಾ ಮಾಣಿಕ್ಯ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರೂ ಕೂಡ ಆತ್ಮೀಯವಾಗಿರ್ತಕ್ಕಂತಹ ಸ್ವಾಗತ. ಆತ್ಮೀಯ ವೀಕ್ಷಕರೇ, 10,611 ಹುದ್ದೆಗಳನ್ನು ಪದವೀಧರ ಶಿಕ್ಷಕರ ನೇಮಕಾತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಸೋಷಿಯಲ್ ಸೈನ್ಸು ಮತ್ತು ಮ್ಯಾಥಮೆಟಿಕ್ಸು, ಸೈನ್ಸು ಮತ್ತು ಆಂಗ್ಲ ಭಾಷೆಯ ವಿಷಯಕ್ಕೆ ಸಂಬಂಧಪಟ್ಟಂತಹ ನೇಮಕಾತಿ ಇದು. ಇದರಲ್ಲಿ ಈಗಾಗಲೇ ಹಲವಾರು ಡೀಟೇಲ್ಸನ್ನು ಅಪ್ಲಿಕೇಶನ್ ಹಾಕೋದ್ರ ಬದಲು ಮತ್ತು ಅದರಲ್ಲಿ ಎಲಿಜಿಬಿಲಿಟಿಯ ಬಗ್ಗೆ ಕೊಟ್ಟಿದ್ದೀನಿ. ಈಗ ಸಿಲಬಸ್ಸಿಗೆ ಹೋಗೋಣ. ಸಿಲಬಸ್ಸು ಸಮಾಜ ವಿಜ್ಞಾನದ ಸಿಲಬಸ್ಸನ್ನು ನಿಮಗೆ ಅದನ್ನು ಪರಿಚಯ ಮಾಡಿಕೊಡ್ತೀನಿ. ಅದಕ್ಕೂ ಮುಂಚೆ ಇನ್ನೂ ಕೂಡ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಆತ್ಮೀಯ ವೀಕ್ಷಕರೇ, ಬಹುಶಃ ಸಮಾಜ ವಿಜ್ಞಾನ ವಿಷಯಕ್ಕೆ ಅಪ್ಲಿಕೇಶನ್ ಹಾಕುವಂಥವರ ಸಂಖ್ಯೆ ಅತಿಯಾಗಿದೆ, ಮತ್ತು ಅಲ್ಲಿರ್ತಕ್ಕಂಥ ಸೀಟ್ ಕೂಡ ಅದಕ್ಕಿಂತ ಕಡಿಮೆ ಇರತಕ್ಕಂಥದ್ದು. ಇತರ ವಿಷಯಗಳಿಗೆ ಹೋಲಿಕೆಯನ್ನು ಮಾಡಿದರೆ ಸಮಾಜ ವಿಜ್ಞಾನದ ವಿಷಯದ ಒಂದು ಸೀಟ್ಗಳ ಸಂಖ್ಯೆ ಕಡಿಮೆ ಇದೆ, ಬಟ್ ಕಾಂಪಿಟೇಷನ್ ಮಾಡ್ತಕ್ಕಂಥವರ ಸಂಖ್ಯೆ ಜಾಸ್ತಿ ಇರುತ್ತೆ. ಹಾಗಾಗಿ ಪ್ರತಿಯೊಂದು ಕಾಂಪಿಟೇಷನ್, ಪ್ರತಿಯೊಬ್ಬ ವ್ಯಕ್ತಿಯ ಕಾಂಪಿಟೇಷನ್ ಕೂಡ ಅದಕ್ಕೆ ತಕ್ಕನಾಗಿ ಆ ಲೆವೆಲ್ಗೆ ಇರಬೇಕಾಗುತ್ತೆ. ಹಾಗಾಗಿ ಮೇ 18 ಮತ್ತು 25ನೇ ತಾರೀಕು ಎಕ್ಸಾಮನ್ನು ಏನು ಕಂಡಕ್ಟ್ ಮಾಡ್ತಿದ್ದಾರೆ, ಒಂದು ಸುಮಾರು 2 ತಿಂಗಳು ಸಮಯಾವಕಾಶ ಏನಿದೆ ಅದರ ಒಳಗೆ ನೀವೆಲ್ಲ ಕೂಡ ಪ್ರಿಪ್ರೇಷನ್ನ ಮಾಡಬೇಕಾಗುತ್ತೆ. ಹಾಗಾಗಿ ಈ ಒಂದು ಸಿಲಬಸನ್ನು ಅತ್ಯಂತ ಆಸಕ್ತಿ ಕೊಟ್ಟು ನೀವು ಸ್ಟಡಿ ಮಾಡಬೇಕಾಗುತ್ತೆ. ಸಿಲಬಸನ್ನು ಪರಿಚಯ ಮಾಡ್ತೀನಿ. ಇದು ಇಂಗ್ಲೀಷ್ನಲ್ಲಿದೆ, ಕನ್ನಡದಲ್ಲೂ ಕೂಡ ಹೇಳ್ತೀನಿ. ಇದು ಫಸ್ಟ್ ಪಾರ್ಟ್. ಸೋಷಿಯಲ್ ಸೈನ್ಸಲ್ಲಿ ಎರಡು ರೀತಿ ಇದೆ ಸಿಲಬಸ್. ಅಂದರೆ ಪೇಪರ್ ಸೆಕೆಂಡ್ ನಿಮಗೆ ನಿಮ್ಮ ಸಬ್ಜೆಕ್ಟ್ನ ಒಂದು ಪತ್ರಿಕೆ ಆಗಿರುತ್ತೆ. ಅದರಲ್ಲಿ 50 ಅಂಕಗಳಿಗೆ ಬಹು ಆಯ್ಕೆಯ ಪ್ರಶ್ನೆಗಳಿರ್ತವೆ. ಇನ್ನು 100 ಅಂಕಗಳಿಗೆ ವಿವರಣಾತ್ಮಕವಾಗಿರ್ತಕ್ಕಂತಹ ಪ್ರಶ್ನೆಗಳಿರ್ತವೆ. ಹಾಗಾಗಿ ನೀವು ವಿವರಣಾತ್ಮಕವನ್ನು ಬರೆಯುವುದಕ್ಕೂ ಮತ್ತು ಬಹು ಆಯ್ಕೆಯ ಪ್ರಶ್ನೆಗಳಿಗೂ ಎರಡಕ್ಕೂ ಕೂಡ ಬರೆಯುವಂತಹ ಒಂದು ಕೆಪಾಸಿಟಿ ನಿಮ್ಮಲ್ಲಿ ಇರಬೇಕು. ಫಸ್ಟು ಹಿಸ್ಟ್ರಿಯನ್ನು ನೋಡ್ತೀನಿ. ಸೋರ್ಸಸ್ ಆಫ್ ಹಿಸ್ಟ್ರಿ ಅಂದರೆ ಅದರಲ್ಲಿ ಸಾಹಿತ್ಯ ಆಧಾರಗಳು, ಸಾಹಿತ್ಯದಲ್ಲಿ ದೇಶೀಯ ಆಧಾರಗಳು ಮತ್ತು ವಿದೇಶಿಯ ಆಧಾರಗಳು, ಪ್ರಾಕ್ತನ ಆಧಾರಗಳು. ಪ್ರಾಕ್ತನ ಆಧಾರಗಳಲ್ಲಿ ಶಾಸನಗಳು ಬರುತ್ತೆ, ನಾಣ್ಯಗಳು ಬರುತ್ತೆ, ಸ್ಮಾರಕಗಳು ಬರುತ್ತೆ, ಮೌಖಿಕವಾಗಿರ್ತಕ್ಕಂತಹ ಆಧಾರಗಳು ಬರುತ್ತೆ, ಆಮೇಲೆ ವ್ಯಾಖ್ಯಾನಗಳು ಕೂಡ ಬರುತ್ತೆ. ಅದಾದ ನಂತರ ಇಲ್ಲಿ ಫಿಸಿಕಲ್ ಪಿಕ್ಚರ್ಸ್ ಆಫ್ ಇಂಡಿಯಾ ಅಂತ ಇದೆ ನೋಡಿ. ಫಿಸಿಕಲ್ ಪಿಕ್ಚರ್ಸ್ ಆಫ್ ಇಂಡಿಯಾ ಅಂತೇಳಿ ಅಂದರೆ ಭಾರತದ ಭೌತಿಕ ಲಕ್ಷಣಗಳು ಇದು. ಇದರಲ್ಲಿ ಮತ್ತೆ ಇನ್ನೊಂದೇನು ಅಂತಂದ್ರೆ ಪ್ರೀ ಹಿಸ್ಟೋರಿಕ್ ಟೈಮ್ಸ್ ಅಂತೇಳಿ, ಇತಿಹಾಸ ಪೂರ್ವಕಾಲ ಅಂತೇಳಿ ಕರಿತೀವಿ. ಸೊ ಅದರಲ್ಲಿ old stone age, microlithic age, Neolithic age ಮತ್ತು ಮೆಟಲ್ ಏಜ್ ಅಂತೇಳಿ ಇದನ್ನ ನಾವು ಏನು ಶಿಲಾಯುಗ ಅಂದರೆ ಹಳೆ ಶಿಲಾಯುಗ, ಮಧ್ಯ ಶಿಲಾಯುಗ, ಮಧ್ಯ ಶಿಲಾಯುಗವನ್ನು ಸೂಕ್ಷ್ಮ ಶಿಲಾಯುಗ ಅಂತಲೂ ಕೂಡ ಕರಿತೀವಿ, ಮತ್ತು ನವಶಿಲಾಯುಗ ಹಾಗೂ ಲೋಹಗಳ ಯುಗ ಅಂತೇಳಿ ಓದ್ಕೋಬೇಕು. ಅದಾದ ನಂತರ ಏನ್ಷಿಯಂಟ್ ಸಿವಿಲೈಸೇಷನ್ಸ್ ಆಫ್ ವೇದಿಕ್ ಅಂದರೆ ಭಾರತದ ಪ್ರಾಚೀನ ನಾಗರಿಕತೆಗಳು. ಅದರಲ್ಲಿ ವೇದಗಳ ಕಾಲದ ನಾಗರಿಕತೆ ಬರುತ್ತೆ, ಹರಪ್ಪ ನಾಗರಿಕತೆಯ ಕಾಲ ಬರುತ್ತೆ. ವೇದಗಳ ಕಾಲದಲ್ಲಿ ಪೂರ್ವ ವೇದಗಳ ಕಾಲ ಮತ್ತು ಉತ್ತರ ವೇದಗಳ ಕಾಲ ಅಂತೇಳಿ ಬರುತ್ತೆ.
ಆಮೇಲೆ ಏನ್ಷಿಯಂಟ್ ಸಿವಿಲೈಸೇಷನ್ಸ್ ಆಫ್ ವರ್ಲ್ಡ್ ಅಂದರೆ ವಿಶ್ವದ ಪ್ರಾಚೀನ ನಾಗರಿಕತೆಗಳು ಅಂತ ಬರುತ್ತೆ. ಅದರಲ್ಲಿ ಈಜಿಪ್ಟ್ ನಾಗರಿಕತೆ, ಮೆಸೊಪಟೋಮಿಯಾ ನಾಗರಿಕತೆ, ಚೀನಾ ನಾಗರಿಕತೆ, ಗ್ರೀಕ್, ರೋಮನ್ ಮತ್ತು ಅಮೆರಿಕಾ ನಾಗರಿಕತೆಗಳು. ಆಮೇಲೆ ಭಾರತ ಮತ್ತು ಹೊರ ಜಗತ್ತು, ಅದರಲ್ಲಿ ರೈಸ್ ಆಫ್ ಕ್ರಿಶ್ಚಿಯಾನಿಟಿಯ ಬೆಳವಣಿಗೆ ಮತ್ತು ಇಸ್ಲಾಂನ ಧರ್ಮಯುದ್ಧಗಳು, ಅರಬ್, ಮಂಗೋಲ್ಸ್, ಟರ್ಕ್ ಕಲ್ಚರಲ್ ಸಂಸ್ಕೃತಿ ಮತ್ತು ವ್ಯಾಪಾರ ವಾಣಿಜ್ಯ ಸಂಪರ್ಕ ಇಂಡಿಯಾ ಮತ್ತು ಹೊರ ಜಗತ್ತಿಗೆ. ಅರಬ್ ಕಾಲದಲ್ಲಿ ಅಥವಾ ಮಂಗೋಲ್ಸ್ ಕಾಲದಲ್ಲಿ, ಟರ್ಕ್ ಕಾಲದಲ್ಲಿ ಹೇಗೆ ಅವರು ಆಕ್ರಮಣ ಮಾಡಿದರು ಮತ್ತು ಹೇಗೆ ನಮ್ಮ ವಾಣಿಜ್ಯ ಸಂಪರ್ಕ ಆಯಿತು, ಕ್ರಿಶ್ಚಿಯಾನಿಟಿ ಹೇಗೆ ಬಂತು ಅಂತ ಕೇಳ್ಬೋದು. ಆಮೇಲೆ rise of new religion in India ಅಂದರೆ ಹೊಸ ಪಂಥಗಳ ಉಗಮ, ಜೈನ ಧರ್ಮ, ಬೌದ್ಧ ಧರ್ಮ ಮತ್ತು ಅವರ ಬೋಧನೆಗಳು. ಇಂಡಿಯಾ ಮತ್ತು ವರ್ಲ್ಡ್ ಅಂದರೆ ವಿಶ್ವ, ಅದರಲ್ಲಿ ಯುರೋಪಿಯನ್ನರ ಆಗಮನ ಇಲ್ಲಿದೆ ನೋಡಿ, ಅಡ್ವೆಂಟ್ ಆಫ್ ಯುರೋಪಿಯನ್ನರ ಆಗಮನ. ಆಮೇಲೆ ರಿನೈಸೆನ್ಸ್ ಅಂತ ಬರುತ್ತೆ. ರಿನೈಸೆನ್ಸ್ ಅಂತಂದರೆ ಪುನರುಜ್ಜೀವನ. ಆಮೇಲೆ ಹ್ಯೂಮನಿಸಮ್ ಅಂತ ಮಾನವತಾವಾದ. ಆಮೇಲೆ ಆರ್ಟ್ ಅಂಡ್ ಆರ್ಕಿಟೆಕ್ಚರ್, ಕಲೆ ಮತ್ತು ವಾಸ್ತುಶಿಲ್ಪ, ವಿಜ್ಞಾನ, ಸುಧಾರಣೆಗಳು, ಆಮೇಲೆ ಭೌಗೋಳಿಕ ಅನ್ವೇಷಣೆಗಳು. ಯುರೋಪಿಯನ್ಸ್ ಇನ್ ಇಂಡಿಯಾ, ಭಾರತಕ್ಕೆ ಯುರೋಪಿಯನ್ನರ ಆಗಮನದಲ್ಲಿ ಪೋರ್ಚುಗೀಸರು ಫಸ್ಟ್ ಬರ್ತಾರೆ, ಆಮೇಲೆ ನಂತರ ಡಚ್ ಬರ್ತಾರೆ, ಇದೆ ಸ್ವಚ್ಛ ಆಗಿದೆ ಅದು ಡಚ್ ಅದು. ಆಮೇಲೆ ಇಂಗ್ಲೀಷ್ ಈಸ್ಟ್ ಇಂಡಿಯಾ ಕಂಪನಿ 1600ರಲ್ಲಿ ಬಂದಿರುತ್ತೆ. ಆಮೇಲೆ ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ಫ್ರೆಂಚರು ಬಂದಿರತಕ್ಕಂಥದ್ದು. ಸೊ ಇವರ ಬಗ್ಗೆ ಕೇಳಲಾಗುತ್ತೆ. ಆಮೇಲೆ Kannada speaking region during colonial rule and folk history ಅಂತೇಳಿ, ಅಂದರೆ ವಸಾಹತು ಆಳ್ವಿಕೆಯಲ್ಲಿ ಕನ್ನಡ ಮಾತನಾಡುವ ಪ್ರದೇಶಗಳು ಮತ್ತು ಜಾನಪದ ಇತಿಹಾಸ ಅಂತ. ನಂತರ ಗ್ರೀಕ್ ಇನ್ವೆನ್ಷನ್ ನಾವು ಸೆಲ್ಯೂಕಸ್ನ ಕಾಲದಿಂದ ನೋಡ್ಬೋದಾಗಿದೆ. ಆಮೇಲೆ ಮೌರ್ಯರು, ಅದರಲ್ಲಿ ಚಂದ್ರಗುಪ್ತ ಮೌರ್ಯ ಮತ್ತು ಕೌಟಿಲ್ಯ, ಅಶೋಕನ ಆಡಳಿತ ಮತ್ತು ಕುಶಾಣರಲ್ಲಿ ಕಾನಿಷ್ಕ, ವಿಮಾ ಕಾಡ್ಫಿಸಸ್, ಕುಸಲ್ ಕಾಡ್ಫಿಸಸ್ ಬರ್ತಾರೆ. ನಂತರ ಪ್ರಾಮಿನೆಂಟ್ ಕಿಂಗ್ಡಮ್ ಅಂತೇಳಿ, ಪ್ರಾಮಿನೆಂಟ್ ಕಿಂಗ್ಡಮ್ ಅಂತಂದ್ರೆ ಪ್ರಮುಖ ಸಂಸ್ಥಾನಗಳು ಅಥವಾ ರಾಜ್ಯಗಳು ಅಂತ. ಅದರಲ್ಲಿ ಗುಪ್ತರು ಬರ್ತಾರೆ, ವರ್ಧನರು ಬರ್ತಾರೆ. ಗುಪ್ತರಲ್ಲಿ ಚಂದ್ರಗುಪ್ತ ಬರ್ತಾನೆ, ಒಂದನೇ ಚಂದ್ರಗುಪ್ತ, ಎರಡನೇ ಚಂದ್ರಗುಪ್ತ, ಸಮುದ್ರಗುಪ್ತ, ಕುಮಾರಗುಪ್ತ, ಬುಧಗುಪ್ತ, ತಥಗುಪ್ತ ಎಲ್ಲ ಬರ್ತಾರೆ. ಎಲ್ಲರ ಬಗ್ಗೆ ಸ್ವಲ್ಪ ತಿಳ್ಕೋಬೇಕಾಗುತ್ತೆ. ವರ್ಧನರಲ್ಲಿ ಹರ್ಷವರ್ಧನ ಮುಖ್ಯವಾದಂತಹ ಪಾರ್ಟು. ಆನಂತರ ಚೋಳ ಬರ್ತಾರೆ, ಅದರಲ್ಲಿ ರಾಜೇಂದ್ರ ಚೋಳ ಮತ್ತು ರಾಜರಾಜ ಚೋಳ ಬರ್ತಾರೆ. ಅದಾದ ನಂತರ ಶಾತವಾಹನರಲ್ಲಿ ಗೌತಮಿ ಪುತ್ರ ಶಾತಕರ್ಣಿ ಅಥವಾ ಒಂದನೇ ಶಾತಕರ್ಣಿ, ಆಮೇಲೆ ಹಾಲ, ಗದಾ ಸಪ್ತಪತಿ ಬರೆದಿರ್ತಕ್ಕಂಥ ಹಾಲ, ಇವರೆಲ್ಲ ಬರ್ತಾರೆ. ಆಮೇಲೆ ಕದಂಬರು ಬರ್ತಾರೆ. ಕದಂಬರಲ್ಲಿ ಮಯೂರವರ್ಮ, ಕಾಕುಸ್ಥವರ್ಮ, ಶಾಂತಿವರ್ಮ ಇವ್ರ ಬಗ್ಗೆ ತಿಳ್ಕೊಬೇಕಾಗುತ್ತೆ. ಗಂಗರು ಬರ್ತಾರೆ. ಗಂಗರಲ್ಲಿ ಎರಡನೇ ಭೂತಕ ಬರ್ತಾನೆ, ಆಮೇಲೆ ಎರಡನೇ ಶಿವಮಾರ ಬರ್ತಾನೆ, ಆಮೇಲೆ ಶ್ರೀಪುರುಷ ಬರ್ತಾನೆ, ಅವ್ರ ಬಗ್ಗೆನೂ ಕೂಡ ತಿಳ್ಕೊಬೇಕಾಗುತ್ತೆ. ಚಾಲುಕ್ಯರಲ್ಲಿ ಎರಡು ಚಾಲುಕ್ಯರಿದ್ದಾರೆ. ಅದರಲ್ಲಿ ಬಾದಾಮಿ ಚಾಲುಕ್ಯರು ಮತ್ತು ಕಲ್ಯಾಣಿ ಚಾಲುಕ್ಯರು. ಬಾದಾಮಿ ಚಾಲುಕ್ಯರಲ್ಲಿ ಎರಡನೇ ಪುಲಿಕೇಶಿ ಬಹಳಷ್ಟು ಮಹತ್ವವಾಗಿರ್ತಕ್ಕಂಥ ಸ್ಥಾನ. ಆಮೇಲೆ ಇದು ಬಾದಾಮಿ ಅಂತ ಇದೆ, ಬಹಮಿ ಆಗಿದೆ ಅಷ್ಟೇ ಅಲ್ಲಿ. ಪಲ್ಲವಸ್ ಆಫ್ ಕಂಚಿ ಅಂತ ಇದೆ, ಕಂಚಿಯ ಪಲ್ಲವರು. ಇದರಲ್ಲಿ ಎರಡನೇ ನರಸಿಂಹವರ್ಮ ಅಥವಾ ಮಹೇಂದ್ರವರ್ಮ ಅವರು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಆಮೇಲೆ ರಾಷ್ಟ್ರಕೂಟರು ಬರ್ತಾರೆ. ರಾಷ್ಟ್ರಕೂಟರಲ್ಲಿ ಧ್ರುವ ವರ್ಷ ಇರ್ಬೋದು, ಅಥವಾ ಮೂರನೇ ಗೋವಿಂದ ಇರ್ಬೋದು, ಅಥವಾ ಅಮೋಘ ವರ್ಷ ನೃಪತುಂಗ ಇರ್ಬೋದು. ಅವ್ರ ಬಗ್ಗೆ ಕ್ವಶನ್ಸ್ ಅನ್ನ ಕೇಳಲಾಗುತ್ತೆ. ಕಲ್ಯಾಣಿ ಚಾಲುಕ್ಯರಿದ್ದಾರೆ. ಕಲ್ಯಾಣಿ ಚಾಲುಕ್ಯರಲ್ಲಿ ವಿಕ್ರಮಾದಿತ್ಯ ಮತ್ತು ಆರನೇ ವಿಕ್ರಮಾದಿತ್ಯ ಅಂತ ಕರೀತಾರೆ ಅವ್ರನ್ನ, ವಿಜಯಾದಿತ್ಯ ಇದ್ದಾರೆ, ಅವ್ರ ಬಗ್ಗೆ ಕ್ವಶನ್ ಅನ್ನ ಕೇಳ್ತಾರೆ. ಇನ್ನು ಹೊಯ್ಸಳರಲ್ಲಿ ವಿಷ್ಣುವರ್ಧನ ಇರ್ಬೋದು, ಒಂದನೇ ಬಲ್ಲಾಳ, ಎರಡನೇ ಬಲ್ಲಾಳ, ಮೂರನೇ ಬಲ್ಲಾಳನ ಬಗ್ಗೆ ಕ್ವಶನ್ಸ್ ಅನ್ನು ಸಾಮಾನ್ಯವಾಗಿ ಕೇಳ್ತಾರೆ. ಕಾಂಟ್ರಿಬ್ಯೂಷನ್ಸ್ ಅವರು ಸಾಹಿತ್ಯಕ್ಕೆ ಮತ್ತು ಕಲೆ ವಾಸ್ತುಶಿಲ್ಪ ಕೊಟ್ಟಿರ್ತಕ್ಕಂಥ ಕೊಡುಗೆಗಳು ಇವರೆಲ್ಲರೂ ಕೂಡ ಹೇಳಿದ್ದು. ಅದಾದ ನಂತರ ರಿಲಿಜಿಯಸ್ ರಿಫಾರ್ಮ್ಸ್ ಆಫ್ ಇಂಡಿಯಾ, ಭಾರತದಲ್ಲಿ ಧಾರ್ಮಿಕ ಸುಧಾರಣೆಗಳು. ಧಾರ್ಮಿಕ ಸುಧಾರಣೆಗಳು 10ರಿಂದ ಅಂದರೆ 8ರಿಂದ 14ನೇ ಶತಮಾನದ ಮಧ್ಯೆ ನಡೆದಿರ್ತಕ್ಕಂತಹ ಈ ಧಾರ್ಮಿಕ ಸುಧಾರಣೆಗಳು. ಶಂಕರಾಚಾರ್ಯರು 9ನೇ ಶತಮಾನದಲ್ಲಿ, ರಾಮಾನುಜಾಚಾರ್ಯರು ಇರ್ಬೋದು, ಆಮೇಲೆ ಮಧ್ವಾಚಾರ್ಯರು, ಬಸವೇಶ್ವರರು ಅವರ ವರ್ಕ್ ಫಿಲಾಸಫಿ. ಶಂಕರಾಚಾರ್ಯರ ಅದ್ವೈತ ಇದೆ, ರಾಮಾನುಜಾಚಾರ್ಯರದು ವಿಶಿಷ್ಟಾದ್ವೈತ ಇದೆ, ಮಧ್ವಾಚಾರ್ಯರದು ದ್ವೈತ ಇದೆ, ಬಸವೇಶ್ವರರದು ವೀರಶೈವ ಇದೆ. ಸೊ ಇವರ ಬಗ್ಗೆ ಕ್ವಶನ್ಸ್ ಅನ್ನ ಕೇಳಲಾಗುತ್ತೆ. ಆಮೇಲೆ ಭಕ್ತಿ ಮೂವ್ಮೆಂಟ್ ಅಂತ ಇದೆ. ಭಕ್ತಿ ಮೂವ್ಮೆಂಟ್ ಚೈತನ್ಯ, ಗುರುನಾನಕ್, ಮೀರಾಬಾಯಿ, ಸೂಫಿ ಸೈನ್ಸ್ ಮತ್ತು ಚಿಸ್ತೀಸ್ ಅಂತ ಬರ್ತಾರೆ. ಸೂಫಿ ಪಂಥದಲ್ಲಿ ಚಿಸ್ತೀಸ್ ಅನ್ನುವಂಥ ಒಂದು ಪಂಗಡ ಇದೆ. ಸಲೀಂ ಚಿಸ್ತಿ ಇರ್ಬೋದು ಅಥವಾ ಮೊಹಿನುದ್ದೀನ್ ಚಿಸ್ತಿ ಇರ್ಬೋದು. ಸೊ ಇವರ ಬಗ್ಗೆ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಆಮೇಲೆ ಯುರೋಪಿನ ಮಿಡಲ್ ಏಜಸ್, ಮಧ್ಯಯುಗದ ಯುರೋಪದಲ್ಲಿ ಉಳಿಗಮಾನ್ಯ ಪದ್ಧತಿ, ಫ್ಯೂಡಲಿಸಮ್ ಅಂತ ಕರಿತೀವಿ. ಅದರ ಗುಣಗಳು ಮತ್ತು ದೋಷಗಳು ಇರ್ಬೋದು, ಅಥವಾ ಉಳಿಗಮಾನ್ಯ ಪದ್ಧತಿಯ ಅವನತಿ. ಆಮೇಲೆ ಆಧುನಿಕ ಯುರೋಪ್ನಲ್ಲಿ ಪುನರ್ಜೀವನ ಚಳವಳಿ, ಆಮೇಲೆ ಜಿಯೋಗ್ರಫಿಕಲ್ ಎಕ್ಸ್ಪ್ಲೋರೇಷನ್ ಅಂದರೆ ಭೌಗೋಳಿಕ ಅನ್ವೇಷಣೆಗಳು, ಆನಂತರ ಸುಧಾರಣೆಗಳು, ಆಮೇಲೆ ಕೈಗಾರಿಕಾ ಕ್ರಾಂತಿ. It is most important in which was started in England. ಆನಂತರವಾಗಿ ರೆವಲ್ಯೂಷನ್ಸ್, ಕ್ರಾಂತಿಗಳು ಅಂತ ಕರಿತೀವಿ. ಕ್ರಾಂತಿಗಳು ಎಲ್ಲೆಲ್ಲಾಯಿತು, ಅದರಲ್ಲಿ ಕ್ರಾಂತಿಗಳು ಅಮೇರಿಕದ ಯುದ್ಧಗಳಿರ್ಬೋದು, ಅದು ಯುದ್ಧಕ್ಕೆ ಅಂದರೆ ಸ್ವತಂತ್ರಕ್ಕೋಸ್ಕರ. ಆಮೇಲೆ ಫ್ರೆಂಚ್ ರೆವಲ್ಯೂಷನ್ 1789 ಇರ್ಬೋದು. ಆಮೇಲೆ ಯೂನಿಫಿಕೇಶನ್ ಆಫ್ ಇಟಲಿ ಮತ್ತು ಅಂದರೆ ಯೂನಿಫಿಕೇಶನ್ ಅಂತಂದರೆ ಇಟಲಿ ಮತ್ತು ಜರ್ಮನಿಯ ಏಕೀಕರಣ ಅಂತ. India from 19 to 14th century ಅಂದರೆ ರಜಪೂತರ ಬೆಳವಣಿಗೆ ಮತ್ತು ಟರ್ಕಿಶ್, ಮಹಮ್ಮದ್ ಗಜ್ನಿ, ಮಹಮ್ಮದ್ ಗೋರಿ ಅವರ ದಾಳಿಗಳು, ದೆಹಲಿ ಸುಲ್ತಾನರು, ಅದರಲ್ಲಿ Slave dynasty, Khilji dynasty, Tughlaq dynasty, Lodi dynasty, their administration, ಅವರ ಒಂದು ಆಡಳಿತ, ಕಲೆ ಮತ್ತು ವಾಸ್ತುಶಿಲ್ಪ, ಆಮೇಲೆ ಅವರ ಸಾಮಾಜಿಕ ವ್ಯವಸ್ಥೆ, ಆನಂತರ ಸೈನಿಕ ಸುಧಾರಣೆಗಳು. ಇದರಲ್ಲಿ ಸಾಮಾನ್ಯವಾಗಿ ಕುತುಬುದ್ದೀನ್ ಐಬಕ್ಕು, ಇಲ್ತಾಮಶು, ರಜಿಯಾ ಸುಲ್ತಾನು, ಅದ ಗಿಯಾಸುದ್ದೀನ್ ಬಲ್ಬನ್ನು, ಅಲಾವುದ್ದೀನ್ ಖಿಲ್ಜಿ, ಮಹಮ್ಮದ್ ಬಿನ್ ತುಘಲಕ್ಕು, ಆನಂತರ ಫಿರೋಜ್ ಶಾ ತುಘಲಕ್ಕು, ಆಮೇಲೆ ಇಬ್ರಾಹಿಂ ಲೋಧಿ, ಇವರು ಬಹಳ ಪ್ರಮುಖವಾಗಿರ್ತಕ್ಕಂಥವ್ರು ಡೆಲ್ಲಿ ಸುಲ್ತಾನೇಟಲ್ಲಿ. ವಿಜಯನಗರ ಸಾಮ್ರಾಜ್ಯದಲ್ಲಿ ಸಂಗಮ, ಸಾಳುವ, ತುಳುವ, ಅರವಿಡು 1336ರಿಂದ 1565ರವರೆಗೆ ತಾಳಿಕೋಟೆ ಯುದ್ಧ ನಡೆದವರೆಗೂ ಅದರಲ್ಲಿ ಕೃಷ್ಣದೇವರಾಯ, ಒಂದನೇ ದೇವರಾಯ, ಪ್ರೌಢದೇವರಾಯ, ಆಮೇಲೆ ಹಳೆಯ ರಾಮರಾಯ, ಇವ್ರ ಬಗ್ಗೆ ಕ್ವಶನ್ಸ್ ಅನ್ನು ಸಾಮಾನ್ಯವಾಗಿ ಕೇಳ್ತಾರೆ.
ಬಹುಮನಿ ಡೈನಸ್ಟಿ ಇದು 1347ರಲ್ಲಿ ಪ್ರಾರಂಭ ಆಗಿತ್ತು. ಇದರಲ್ಲಿ ಪ್ರಮುಖವಾಗಿ ಮಹಮ್ಮದ್ ಗವಾನ್. ಆಮೇಲೆ ಅದರ ಒಂದು ಅವನತಿ ಏನಾಗುತ್ತೆ, ಅವನತಿ ಹೋಗಿ 5 ರಾಜ್ಯಗಳಾಗಿ ವಿಭಜನೆಯನ್ನು ಹೊಂದುತ್ತೆ. ಅದು ಶಾಹಿ ರಾಜ್ಯಗಳಾಗಿ ಎಲ್ಲಿ ಅಂತಂದ್ರೆ ಒಂದು ಬಿಜಾಪುರ ಇರ್ಬೋದು, ಆಮೇಲೆ ಗುಲ್ಬರ್ಗ ಇರ್ಬೋದು, ಆಮೇಲೆ ಬೀದರ್ ಇರ್ಬೋದು, ಅಹಮದಾಬಾದ್ ಇರ್ಬೋದು, ಗೋಲ್ಕೊಂಡ ಇರ್ಬೋದು, ಆಮೇಲೆ ಬೇರೆ ಪ್ರದೇಶಗಳಲ್ಲಿ ವಿಭಜನೆಯನ್ನು ಹೊಂದುತ್ತೆ. ಅದರ ಬಗ್ಗೆ ಪ್ರಶ್ನೆಗಳನ್ನ ಕೇಳ್ತಾರೆ. ಮೊಘಲ್ ಡೈನಸ್ಟಿಯಲ್ಲಿ ಬಾಬರ್, ಹುಮಾಯೂನ್, ಅಕ್ಬರ್, ಜಹಾಂಗೀರ್, ಶೇರ್ಷಾ, ಶಹಜಹಾನ್ ಮತ್ತು ಔರಂಗಜೇಬ್ ಇವರ ಬಗ್ಗೆ ಪ್ರಶ್ನೆಗಳಿರ್ತವೆ. ಮೊಘಲರ ಅವನತಿಯ ಕಾರಣಗಳು, ಅವರ ಆಡಳಿತ ಪದ್ಧತಿ ಮತ್ತು ಅವರ ಕಲೆ ವಾಸ್ತುಶಿಲ್ಪ, ಅವರ ಸಾಮಾಜಿಕ ವ್ಯವಸ್ಥೆ ಮತ್ತು ಸೈನಿಕ ಸುಧಾರಣೆಗಳ ಬಗ್ಗೆ ಕ್ವಶನ್ ಅನ್ನ ಕೇಳ್ತಾರೆ. ಪೇಶ್ವೆಗಳ ಆಳ್ವಿಕೆ, ಪೇಶ್ವೆಗಳಲ್ಲಿ ಪೇಶ್ವೆಗಳು ಮತ್ತೆ ಕರ್ನಾಟಕನ ನವಾಬರು, ಕರ್ನಾಟಕ ಯುದ್ಧಗಳು ಅಂದರೆ ಫ್ರೆಂಚರು ಮತ್ತು ಬ್ರಿಟಿಷರ ಮಧ್ಯೆ ನಡೆದಂತಹ ಯುದ್ಧಗಳು, ಬಂಗಾಳದ ನವಾಬ ಮತ್ತು ಪ್ಲಾಸಿ ಕದನ, ಆಮೇಲೆ ಮರಾಠರಲ್ಲಿ ಶಿವಾಜಿ, ಆತನ ಜೀವನ ಮತ್ತು ಸಾಧನೆಗಳು, ಆಡಳಿತ ವ್ಯವಸ್ಥೆ, ಸೈನಿಕ ಸುಧಾರಣೆಗಳನ್ನ ಕೇಳ್ತಾರೆ. ಆಮೇಲೆ rise of English British rule in Bengal, ಬಂಗಾಳದಲ್ಲಿ ಬ್ರಿಟಿಷ್ ರೂಲ್ನ ಬ್ರಿಟಿಷರ ಆಳ್ವಿಕೆ, ಅದರಲ್ಲಿ ರಾಬರ್ಟ್ ಕ್ಲೈವ್, ವಾರನ್ ಹೇಸ್ಟಿಂಗ್ಸ್, ಆಮೇಲೆ ಬಾಕ್ಸರ್ ಯುದ್ಧ ಅಂತ ನಡೆಯುತ್ತೆ. ಆಮೇಲೆ ಆಂಗ್ಲೋ ಮರಾಠ ಯುದ್ಧಗಳು, ಆಂಗ್ಲೋ ಸಿಖ್ ಯುದ್ಧಗಳು, ಆಂಗ್ಲೋ ಮೊಘಲ್ ಯುದ್ಧಗಳು, ಬ್ರಿಟಿಷರ ಆಡಳಿತ, ಕಂದಾಯ ಪದ್ಧತಿ, ಸೈನಿಕ ಮತ್ತು ರಾಜಕೀಯ ಸುಧಾರಣೆಗಳು, ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್, ಮತ್ತು ಆಂಗ್ಲೋ ಮೈಸೂರು ಯುದ್ಧಗಳು, ಆಮೇಲೆ ಅವರ ಆಳ್ವಿಕೆ, ಕಲೆ ವಾಸ್ತುಶಿಲ್ಪ, ಸಾಮಾಜಿಕ ವ್ಯವಸ್ಥೆ ಮತ್ತು ಸೈನಿಕ ಸುಧಾರಣೆಗಳು. Political developments of in Karnataka unification ಅಂತಿದೆ. ಕರ್ನಾಟಕ ಏಕೀಕರಣವನ್ನು ನಾವು ನೋಡ್ಬೋದಾಗಿದೆ. ಆಮೇಲೆ ಸಾಮಾಜಿಕ ಮೂವ್ಮೆಂಟ್ಸ್ ಆಗುತ್ತೆ. ಅದಾದ ನಂತರ ಮಹಿಳಾ ಚಳುವಳಿಗಳು, ರೈತ ಚಳುವಳಿಗಳು, ದಲಿತ ಮೂವ್ಮೆಂಟ್ಗಳು ಪ್ರಾರಂಭವಾಗ್ತಕ್ಕಂಥದ್ದು. ಆಮೇಲೆ social economic developments in Karnataka ಅಂತ ಇದೆ. ಅದರಲ್ಲಿ ಭೂ ಸುಧಾರಣೆಗಳು ಸಾಮಾನ್ಯವಾಗಿ, ಆಮೇಲೆ ಮಾಸ್ ಕಮ್ಯುನಿಕೇಷನ್ ಅಂತ ಇದೆ, IT BT revolution ಆಗುತ್ತಲ್ಲ, ಇನ್ಫಾರ್ಮೇಷನ್ ಟೆಕ್ನಾಲಜಿ ಮತ್ತು ಬಯೋಟೆಕ್ನಾಲಜಿ, ಆಮೇಲೆ ಕೃಷಿ, ಕೈಗಾರಿಕೆ ಮತ್ತು ಮೂಲಭೂತ ಸೌಲಭ್ಯಗಳ ಬೆಳವಣಿಗೆ. ಅದಾದ ನಂತರ ಬ್ರಿಟಿಷ್ ರೂಲ್ನಲ್ಲಿ ಆದಂಥ ಸುಧಾರಣೆಗಳು, ಅದರಲ್ಲಿ ಸಿವಿಲ್ ಸರ್ವಿಸ್ ಇರ್ಬೋದು, ಸೈನಿಕ, ನ್ಯಾಯಾಂಗ, ಆರ್ಥಿಕತೆ, ಆಮೇಲೆ ಭೂ ಕಂದಾಯ ವ್ಯವಸ್ಥೆ, ಆಮೇಲೆ ಪರ್ಮನೆಂಟ್ ಸೆಟಲ್ಮೆಂಟ್ ಅಂತ ಕಾಯಂ ಜಮೀನ್ದಾರಿ ಪದ್ಧತಿ, ಮಹಲ್ವಾರಿ ಪದ್ಧತಿ, ರೈತವಾರಿ ಪದ್ಧತಿ, ಕೈಗಾರಿಕೆ ಮತ್ತು ವಾಣಿಜ್ಯ ವ್ಯಾಪಾರ, ಇಂಗ್ಲೀಷ್ ಎಜುಕೇಷನ್ ಅಂದರೆ ಮೆಕಾಲಿ ಎಜುಕೇಷನ್ ಅಂತ ಕರಿತೀವಲ್ಲ ಅದು. ಆನಂತರ ರಾಷ್ಟ್ರೀಯತೆಯ ಬೆಳವಣಿಗೆ, ರಾಷ್ಟ್ರೀಯವಾದದ ಹುಟ್ಟು ಅಂತ ಕರಿತೀವಿ. ಅದರಲ್ಲಿ ಸಾಮಾಜಿಕ ಸುಧಾರಣೆಗಳು, ಬ್ರಹ್ಮ ಸಮಾಜ, ಪ್ರಾರ್ಥನಾ ಸಮಾಜ, ಸತ್ಯಶೋಧಕ ಸಮಾಜ, ಆರ್ಯ ಸಮಾಜ, Theosophical Society, Narayan Guru movement, Aligarh movement ಅಂತ ಹೇಳಿ ಏನು ಕರಿತೀವಲ್ಲ ಅದು. ಅದ್ರಾಗ ರಾಜಾರಾಮ್ ಮೋಹನ್ ರಾಯ್ ಇರ್ಬೋದು, ದಯಾನಂದ ಸರಸ್ವತಿ ಇರ್ಬೋದು, ಜ್ಯೋತಿ ಬಾಪುಲೆ ಇರ್ಬೋದು, ಆಮೇಲೆ ಇದು ಮೇಡಮ್ ಬ್ಲಾವಟ್ಸ್ಕಿ ಇರ್ಬೋದು, ಯಾನಿ ಬೆಸೆಂಟ್ ಇರ್ಬೋದು, ನಾರಾಯಣ್ ಗುರು ಇರ್ಬೋದು, ಸೈಯದ್ ಅಹಮದ್ ಖಾನ್ ಸುಧಾರಣೆಗಳು ಇವೆಲ್ಲ.
ಅದಾದ ನಂತರ growth of nationalism, first war of independence, 1857ರ ಪ್ರಥಮ ದಂಗೆ, ಅದಕ್ಕೆ ಕಾರಣಗಳು. ಆಮೇಲೆ 1885ರ ರಾಷ್ಟ್ರೀಯ ಕಾಂಗ್ರೆಸ್ನ ಉಗಮ, 1906ರ ಮುಸ್ಲಿಂ ಲೀಗ್ನ ಉಗಮ, ಆಮೇಲೆ ತೀವ್ರಗಾಮಿಗಳು ಮತ್ತು ಮಂದಗಾಮಿಗಳ ಆಳ್ವಿಕೆ 1885ರಿಂದ 1905ರವರೆಗೆ ಮಂದಗಾಮಿಗಳು, 1905ರಿಂದ 1920ರವರೆಗೆ ತೀವ್ರಗಾಮಿಗಳು. ಆಮೇಲೆ ಗಾಂಧಿ ಮೂವ್ಮೆಂಟ್ ಬರುತ್ತೆ. ಮಹಾತ್ಮ ಗಾಂಧೀಜಿಯವರ ಒಂದು ಎಕ್ಸ್ಪಿರಿಮೆಂಟ್ಸ್ ಅಂತ ಕರಿತೀವಿ. ಅಸಹಕಾರ ಚಳವಳಿ ಇರ್ಬೋದು, ಆಮೇಲೆ ಉಪ್ಪಿನ ಸತ್ಯಾಗ್ರಹ ಇರ್ಬೋದು, ಆಮೇಲೆ ಸತ್ಯಾಗ್ರಹಗಳು ಇರ್ಬೋದು, ಪಿಕೆಟಿಂಗ್ ಇರ್ಬೋದು, ನಾನ್ ಕೋಆಪರೇಷನ್ ಮೂವ್ಮೆಂಟ್ ಅಂತ ಕರಿತೀವಿ. ಇವೆಲ್ಲ ಕೂಡ ಗಾಂಧೀಜಿಯವರ ಎಕ್ಸ್ಪಿರಿಮೆಂಟ್ಸು. ಆನಂತರ 1942ರ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಅಂದರೆ ಭಾರತ ಬಿಟ್ಟು ತೊಲಗಿ, ಆಮೇಲೆ ಭಾರತದ ಸ್ವತಂತ್ರ, ಭಾರತದ ವಿಭಜನೆ, ಆಮೇಲೆ ಸ್ವತಂತ್ರೋತ್ತರ ಭಾರತ. ಅದಾದ ನಂತರ political dimension in 20th century, 20ನೇ ಶತಮಾನ ಕಾಲದ ರಾಜಕೀಯ ಸ್ಥಿತ್ಯಂತರಗಳು ಅಂತ ಕರೆಯಬಹುದು. ಅದರಲ್ಲಿ ರಷ್ಯಾದ ರೆವಲ್ಯೂಷನ್ ಅಂದರೆ ಕ್ರಾಂತಿ, ಮೊದಲನೇ ಮಹಾಯುದ್ಧ, ಎರಡನೇ ಮಹಾಯುದ್ಧ, ಅದರ ಪರಿಣಾಮಗಳು. ಅದಾದ ನಂತರ ಡಿಕ್ಟೇಟರ್, ರೈಸ್ ಆಫ್ ಡಿಕ್ಟೇಟರ್, ಸರ್ವಾಧಿಕಾರಿಗಳ ಉಗಮ. ಸರ್ವಾಧಿಕಾರಿಗಳು ಅಂತಂದರೆ ಹಿಟ್ಲರ್ ಇರ್ಬೋದು, ಮುಸೊಲಿನಿ ಇರ್ಬೋದು, ಟೀಜೋ ಇರ್ಬೋದು, ಇವರೆಲ್ಲ ಕೂಡ. ಆಮೇಲೆ ಸ್ಟಾಲಿನ್, ಲೆನಿನ್. ಆನಂತರ ಕೋಲ್ಡ್ ವಾರ್, ಶೀತಲ ಸಮರ, ಚೈನೀಸ್ ರೆವಲ್ಯೂಷನ್, ಚೈನೀಸ್ ಕ್ರಾಂತಿ, ಆಮೇಲೆ USA ಒಂದು ಸೂಪರ್ ಪವರ್ ಕಂಟ್ರಿಯಾಗಿ ಬೆಳವಣಿಗೆಯನ್ನು ಹೊಂದಿದೆ. ಇದೆಲ್ಲ ಕೂಡ ಇತಿಹಾಸಕ್ಕೆ ಸಂಬಂಧಪಟ್ಟಂತಹ ಒಂದು ಸಿಲಬಸ್ ಆಗಿರುತ್ತೆ. ಸೊ ಇನ್ನೂ ಬಹಳಷ್ಟು ಸಿಲಬಸ್ ಇದೆ. ನೆಕ್ಸ್ಟ್ ಕ್ಲಾಸಲ್ಲಿ, ನೆಕ್ಸ್ಟ್ ವಿಡಿಯೋದಲ್ಲಿ ಇತಿಹಾಸವನ್ನು ಹೊರತುಪಡಿಸಿ ನೋಡಿದಂತಹ ಎಲ್ಲ ಸಿಲಬಸ್ಸನ್ನು ಪರಿಚಯ ಮಾಡಿ ಕೊಡ್ತೀನಿ. ಧನ್ಯವಾದಗಳು.